ಗುರುಪೂರ್ಣಬೋಧಂ ಶ್ರೀ ಸತ್ಯನಾಥೇಂದ್ರಮಪಿ ಪ್ರಣಮ್ಯ ಶ್ರೀಶಪ್ರಸತ್ಯೈ ವಿವೃಣೋಮಿ ಸಮ್ಯಕ್ ಶ್ರೀ ಸತ್ಯನಾಥಾಭ್ಯುದಯಾಖ್ಯಕಾವ್ಯಂ. ಓಂ ಶ್ರೀ ಸತ್ಯವಿಕ್ರಮಯತೀಂದ್ರಕರಾಬ್ಜಜಾತಃ ಶ್ರೀಮೂಲರಾಮಪದಪಂಕಜಚಂಚರೀಕಃ ಶ್ರೀ ಸತ್ಯಬೋಧಕರುಣಾದಿಮಘದ್ಗುಣಾಬ್ಧಿಃ ಶ್ರೀ ಸತ್ಯವೀರಗುರುರಾಟ್ ಮುದಮಾತನೋತು. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಶ್ರೀ ಸತ್ಯಾತ್ಮತೀರ್ಥಗುರುಭ್ಯೋ ನಮಃ. ವಿಖ್ಯಾತಃ ಕಂಠಪಲ್ಲಿ ಸ್ಥಲವರವಸತಿ ಶ್ರೀರಘೂತ್ತಂಸನಾಮಾ ದದ್ಯಾತ್ ವಾಗರ್ಥಬೋಧಂ ಮಮ ಪರಮಗುರುರ್ಗ್ರಂಥಮೇನಂ ವಿಧಾತುಂ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪವಿತ್ರವಾದ ಮಾರ್ಗಶೀರ್ಷ ಮಾಸದಲ್ಲಿ ನಾವು ಮಹಾಮಹಿಮರಾದಂತಹ ಶ್ರೀ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ಮಹಿಮಾ ವರ್ಣನೆ ಮಾಡಿದಂತಹ, ಮಹಿಮಾವನ್ನು ಅದ್ಭುತವಾಗಿ ವರ್ಣಿಸಿದ ಕಾವ್ಯ ಶ್ರೀ ಸತ್ಯನಾಥಾಭ್ಯುದಯ. ಅಂತಹ ಕಾವ್ಯದ ಚಿಂತನೆಯನ್ನು ಯಥಾಶಕ್ತಿಯಾಗಿ ಮಾಡಿ ನಾವು 10 ಸರ್ಗವನ್ನು ಸಮಾಪ್ತಿ ಮಾಡಿದ್ದೇವೆ. 11ನೇ ಸರ್ಗ ಈ ಕಾವ್ಯವೇ ಹೇಳುವ ಹಾಗೆ ಇದನ್ನು ಯಾವಾಗ ಕೇಳಬೇಕು, ಯಾವತ್ತು ಮುಗಿಸ್ಬೇಕು ಅನ್ನೋದನ್ನು ಕಾವ್ಯವೇ ಹೇಳಿದೆ. ಮಾರ್ಗಶೀರ ಪೂರ್ಣಿಮಾದಲ್ಲಿ ಇದನ್ನು ಸಮಾಪಯೇತ್ ಮಾರ್ಗ ಪೌರ್ಣಮಾಸ್ಯಾಮ್ ಅಂತ. ಮಾರ್ಗಶೀರ ಪೌರ್ಣಮಾಸಿಯಲ್ಲಿ, ಮಾರ್ಗಶೀರ ಮಾಸದ ಅಂದರೆ ಮೊನ್ನೆ ಸಹಸ್ರ ಶಂಖಾಭಿಷೇಕೋತ್ಸವ ಇತ್ತು, ಅವತ್ತು ಮಾಡಿದ ಮಾರ್ಗಶೀರ ಹುಣ್ಣಿಮೆ ದಿವಸ ಯಾರು ಇದನ್ನು ಮುಗಿಸ್ತಾರೋ ಅವರು ದೇವರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ ಎಂಬುವ ಮಾತಿನಂತೆ ನಾವು ಯಥಾಶಕ್ತಿಯಾಗಿ ಅವತ್ತಿನ ದಿವಸ ತನಕ ಚಿಂತನೆಯನ್ನು ಮಾಡಿ ಅವತ್ತಿನ ದಿವಸವೇ ಆ ಶೂರ್ಪಾಲಿ ಕ್ಷೇತ್ರದಲ್ಲಿ ನಾವು ಈ ವರ್ಷ ಅಲ್ಲೇ ಇದ್ವಿ. ಶೂರ್ಪಾಲಿ ಕ್ಷೇತ್ರದಲ್ಲಿ ಅದನ್ನು ನರಸಿಂಹದೇವರ ಸನ್ನಿಧಾನದಲ್ಲಿ ಅದನ್ನು ಸಮಾಪ್ತಿ ಮಾಡಿದ್ದೇವೆ. ಅಲ್ಲೇ ಪ್ರತ್ಯಕ್ಷವಾಗಿ ಸಮಾಪ್ತಿಯಾಗಿದೆ. ಇನ್ನು ಈ ಆನ್ಲೈನ್ ಮುಖಾಂತರ ಇವತ್ತು ಸಮಾಪ್ತಿ ಮಾಡ್ತಾ ಇದ್ದೇವೆ. ಪರಮ ಪವಿತ್ರವಾದಂತಹ ಮಹಾನುಭಾವರಾದ ಶ್ರೀ ಸತ್ಯನಾಥ ತೀರ್ಥರ ಬಗ್ಗೆ ಇರುವಂತಹ ಮಹಿಮಾ ಅದನ್ನು ಕೇಳಿ ನಾವು ಪಾವನರಾಗಿದ್ದೇವೆ. ಕೊನೆಯ ಅಧ್ಯಾಯದಲ್ಲಿ, ಕೊನೆಯ ಸರ್ಗದಲ್ಲಿ, ಏಕಾದಶ ಸರ್ಗ, 10 ಸರ್ಗವನ್ನು ಚಿಂತನೆ ಮಾಡಿದ್ದೇವೆ. 11ನೇ ಸರ್ಗ ಇದೇ ಕೊನೆಯ ಸರ್ಗ. ಅದರಲ್ಲಿ ಹೇಳ್ತಾರೆ, ತತಸ್ಸ ಸತ್ಯಾಭಿನವೋ ಯತೀಶೋ ವದಾತ ಕೀರ್ತ್ಯಾ ಪರಿಪೂರಿತಾಶಃ ಚೇತಸ್ಸರೋಜೋಲ್ಲಸಿತೇಂದಿರೇಶಃ ಕ್ಷೇತ್ರೋತ್ತಮಾಂ ಧರ್ಮಪುರೀಂ ವಿವೇಶ. 11ನೇ ಸರ್ಗದ ಆರಂಭ ಶ್ಲೋಕ. ಶ್ರೀ ಸತ್ಯನಾಥ ತೀರ್ಥರು, ಶ್ರೀ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ಕರಕಮಲ ಸಂಜಾತರಾದಂತಹ ಶ್ರೀ ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರು ತಮ್ಮ ಸ್ವಚ್ಛವಾದಂತಹ ಕೀರ್ತಿಯಿಂದ ಎಲ್ಲ ದಿಕ್ಕುಗಳನ್ನು ತುಂಬಿದಂತಹ ತಮ್ಮ ಸದಾ ಯಾವಾಗಲೂ ದೇವರನ್ನೇ ಧ್ಯಾನ ಮಾಡುವಂತಹ ಶ್ರೀ ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರು ತಾವು ಧರ್ಮಪುರಿಯನ್ನ ಪ್ರವೇಶ ಮಾಡಿದ್ದಾರೆ. ಧರ್ಮಪುರಿ ಕ್ಷೇತ್ರವನ್ನ ಪ್ರವೇಶ ಮಾಡಿದ್ದಾರೆ. ಅಲ್ಲಿ ಸತ್ಯಾಭಿನವ ತೀರ್ಥರು ಧರ್ಮಪುರಿಯನ್ನ ಪ್ರವೇಶ ಮಾಡ್ತಾ ಇರುವಾಗ ಅಲ್ಲಿ ವಾಸಿಗಳ, ಧರ್ಮಪುರಿಯಲ್ಲಿ ಇರುವಂತಹ ಎಲ್ಲ ಜನರು ಆ ಜಗದ್ಗುರುಗಳಾದಂತಹ ಶ್ರೀ ಸತ್ಯಾಭಿನವ ತೀರ್ಥರನ್ನ ತುಂಬ ಪ್ರೀತಿಯಿಂದ, ಭಕ್ತಿಯಿಂದ ಪ್ರತ್ಯಕ್ಷವಾಗಿ ನೋಡಿ ಸಂತೋಷಪಟ್ಟಿದ್ದಾರಂತೆ. ಅಂತಹ ಮುಖ್ಯಪ್ರಾಣದೇವರ ಅವತಾರರಾದಂತಹ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಮತಾನುಯಾಯಿಗಳಾದಂತಹ ವೈಷ್ಣವರಿಗೆಲ್ಲ ಪ್ರಧಾನರಾದ ಶ್ರೀ ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರು ತಮ್ಮ ಆಶ್ರಮ ಧರ್ಮಕ್ಕೆ ತಕ್ಕಂತೆ ಉಚಿತವಾದ ಕಾರ್ಯಗಳಲ್ಲಿ ಯೋಗ್ಯವಾದ ಕಾರ್ಯಗಳಲ್ಲಿ ನಿರತರಾಗಿ ಪೂಜೆಯನ್ನ ಮಾಡ್ತಾ ಧರ್ಮಪುರಿಯಲ್ಲಿ ಚಾತುರ್ಮಾಸ್ಯವನ್ನ ಕೈಗೊಂಡಿದ್ದಾರಂತೆ. ಧರ್ಮಪುರಿ ಕ್ಷೇತ್ರದಲ್ಲಿ ಚಾತುರ್ಮಾಸ್ಯ ವ್ರತವನ್ನ ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರು ಆ ಗೋದಾವರಿ ನದಿಯಲ್ಲಿ ಗೋದಾಜನಕರಾದಂತಹ ಶ್ರೀ ಲಕ್ಷ್ಮೀ ನರಸಿಂಹದೇವರನ್ನು, ಗೋದಾವರಿಯನ್ನು, ಬ್ರಾಹ್ಮಣರನ್ನು, ಹಾಗೆ ಅವರು ಅಲ್ಲಿ ಧರ್ಮಪುರಿ ಕ್ಷೇತ್ರದಲ್ಲಿರುವಾಗ ಗೋದಾವರಿ ಕ್ಷೇತ್ರಸ್ಥನಾದ ಲಕ್ಷ್ಮೀ ನರಸಿಂಹದೇವ, ಗೋದಾವರಿ ನದಿ, ಅಲ್ಲಿರುವ ಬ್ರಾಹ್ಮಣರು, ಇವರನ್ನೆಲ್ಲ ಸಂತೋಷಪಡಿಸಿದಂತಹ ಎಲ್ಲರನ್ನ ದೇವರನ್ನ ಭಕ್ತಿ ಮಾಡ್ತಾ ನದಿಗೆ ಅರ್ಘ್ಯ ಪ್ರದಾನ ಪೂಜಾದಿಗಳನ್ನ ಮಾಡ್ತಾ ಬ್ರಾಹ್ಮಣರಿಗೆ ದಾನ ಧರ್ಮಾದಿಗಳನ್ನ ಮಾಡ್ತಾ ಸಂತೋಷಪಡಿಸಿದ ರೀತಿಯನ್ನ ಯಾವ ಕವಿ ತಾನೇ ವರ್ಣಿಸಲಿಕ್ಕೆ ಸಾಧ್ಯ, ಅಷ್ಟು ಸಂತೋಷವನ್ನ ಪಡಿಸಿದ್ದಾರೆ. ಆಮೇಲೆ ಕೃಷ್ಣಾ ತೀರಕ್ಕೆ ಬಂದಿದ್ದಾರಂತೆ. ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರು ಕೃಷ್ಣಾ ನದಿಗೆ ಹೊರಟರು. ಅವಾಗ ಎಲ್ಲರೂ ಕೂಡ ದುಃಖ, ಧರ್ಮಪುರಿ ಕ್ಷೇತ್ರದಲ್ಲಿರುವಂತಹ ಎಲ್ಲರೂ ಕೂಡ ದುಃಖಪಟ್ರಂತೆ.
ಮುಂದೆ ಕೃಷ್ಣಾ ನದಿ ಯಾಕೆ ಬಂದರು ಅಂದ್ರೆ, ಆ ಕೃಷ್ಣಾ ನದಿಗೆ ಕನ್ಯಾ ರಾಶಿಗೆ ಗುರು ಬಂದಾಗ ಕೃಷ್ಣಾ ನದಿಯಲ್ಲಿ ಭಾಗೀರಥ್ಯಾದಿ ಸಾಧ್ಯರ್ಥಿ ಕೋಟಿ ಕೋಟಿ 3.5 ಕೋಟಿ ತೀರ್ಥಗಳ ಸನ್ನಿಧಾನ ಇರ್ತದಂತೆ. ಅಂತಹ ಸನ್ನಿಧಾನಕ್ಕೆ ಅವರು ಬಂದಿದ್ದಾರೆ. ಹೀಗೆ ಅಲ್ಲಿ ಕೃಷ್ಣವೇಣಿ ನದಿ ತೀರದಲ್ಲಿ ಪೂರ್ವ ದಿಕ್ಕಿನ ಒಬ್ಬ ರಾಜ, ಕೃಷ್ಣವೇಣಿ ತೀರದಲ್ಲಿ ಅಧಿಪತಿಯಾದಂತಹ ಪುಣ್ಯ ಒಬ್ಬ ಶ್ರೇಷ್ಠನಾದ ರಾಜ ಅವ ಸತ್ಯಾಭಿನವ ತೀರ್ಥರನ್ನ ಬರಮಾಡಿಕೊಂಡಿದ್ದಾನೆ. ಅವ ವೇದವನ್ನ ಅಧ್ಯಯನ ಮಾಡಿಸುವಂತಹ ಬ್ರಾಹ್ಮಣರು ಅಲ್ಲೆಲ್ಲ ಇದ್ರು. ಯಸ್ಮಾಜಿ ಅಂತ ಒಬ್ಬ ತನ್ನ ಸಹೋದರನಿಂದ ಸಹಿತನಾಗಿ ವೆಂಕಟೇಶ ಅಂತ ಒಬ್ಬ ರಾಜ ಅವ, ಆ ಕೃಷ್ಣಾ ತೀರದ ಕ್ಷೇತ್ರದ ರಾಜ ಅವ ವೆಂಕಟೇಶ ಅಂತ ಒಬ್ಬ ರಾಜ. ಆ ರಾಜ ತನ್ನ ಸಹೋದರನಿಂದ ಯಸ್ಮಾಜಿ ಅಂತ ಒಬ್ಬ ಸಹೋದರನಿಂದ ಸಹಿತನಾಗಿ ಶ್ರೀಪಾದಂಗಳವರು ಎಲ್ಲಿ ಇಳ್ಕೊಂಡಿದ್ರು ಅಲ್ಲಿ ಬಂದ. ಅಲ್ಲಿ ಬಂದು ಹೆಂಗ ಬಂದ ಅಂದ್ರೆ, ಹೇಗೆ ತಮ್ಮನಾದ ಶತ್ರುಘ್ನಿಂದ ಕೂಡಿದಂತಹ ಭರತ ವನವಾಸವನ್ನು ಮುಗಿಸಿ ಬಂದಂತಹ ರಾಮಚಂದ್ರ ದೇವರ ಆಗಮನವನ್ನು ಕೇಳಿ ಹೆಂಗ ಆನಂದ ಪಟ್ನೋ, ಹಾಗೆ ವೆಂಕಟೇಶ ಪ್ರಭು ತಾನು ತನ್ನ ತಮ್ಮನಿಂದ ಸಹಿತನಾಗಿ ಮಂಗಳವಾದ್ಯ ವಿಶೇಷಗಳಿಂದ ತಾನು ಬರಮಾಡಿಕೊಂಡಂತಹ ರಾಮದೇವರನ್ನ ಬರಮಾಡಿಕೊಳ್ಳುವಂತೆ ಭರತ ಹಾಗೆ ತನ್ನ ತಮ್ಮನ ಸಹಿತವಾಗಿ ಸತ್ಯಾಭಿನವ ತೀರ್ಥರನ್ನ ಬರಮಾಡಿಕೊಳ್ತಾ ಇದ್ದಾನೆ. ನೋಡಿ ಸಂತೋಷ ಪಟ್ಟಿದ್ದಾನೆ, ಆನಂದ ಪಟ್ಟಿದ್ದಾನೆ, ಸಾಷ್ಟಾಂಗ ನಮಸ್ಕಾರ ಮಾಡಿದ್ದಾನೆ. ಸತ್ಯಾಭಿನವ ತೀರ್ಥರನ್ನು ಅನುಗ್ರಹಿಸಿದ್ದಾರೆ. ವೆಂಕಟೇಶ ಪ್ರಭುವಿನಿಂದ ಪ್ರಾರ್ಥಿಸಲ್ಪಟ್ಟು ನಮ್ಮ ಗ್ರಾಮಕ್ಕೂ ಕೋಲೂರು ಎಂಬ ಗ್ರಾಮಕ್ಕೆ ಬರಬೇಕು ಅಂತಂದಾಗ ಸತ್ಯಾಭಿನವ ತೀರ್ಥರು ಕೋಲೂರು ಎಂಬ ಗ್ರಾಮಕ್ಕೆ ಹೋಗ್ತಾರೆ. ಅಲ್ಲಿ ತಮ್ಮ ಚರಿತ್ರೆಗಳಿಂದ, ತಮ್ಮ ಪಾಠ ಪ್ರವಚನಗಳಿಂದ, ತಮ್ಮ ಪೂಜಾದಿಗಳಿಂದ, ಅನುಗ್ರಹದಿಂದ ಎಲ್ಲರನ್ನೂ ಸಂತೋಷ ಪಡಿಸಿದ್ದಾರೆ. ಸತ್ಯಾಭಿನವ ತೀರ್ಥರು ಅಲ್ಲಿ ಸಂತೋಷವನ್ನ ಪಡಿಸಿದ್ದಾರೆ. ಹೀಗೆ ಸತ್ಯಾಭಿನವ ತೀರ್ಥರು ಅಲ್ಲಿ ಕೋಲೂರು ಎಂಬ ಗ್ರಾಮ ಅದ್ಭುತವಾಗಿ ಶೋಭಿಸ್ತಂತೆ. ಅದ್ಭುತವಾಗಿ ದಿನಾಲು ಪೂಜಾದಿಗಳು, ಪಾಠ ಪ್ರವಚನಾದಿಗಳು, ಮುದ್ರಾ ಪ್ರಸಾದಾದಿಗಳು, ಹೀಗೆ ಅದು ಎಲ್ಲರೂ ಕೂಡ ಸಂತೋಷ ಪಟ್ಟಿದ್ದಾರೆ. ಹೀಗೆ ಅದ್ಭುತವಾದ ವಿಚಿತ್ರ ಮಹಿಮಾ ಉಳ್ಳಂತಹ ಆ ಸತ್ಯಾಭಿನವ ತೀರ್ಥರ ಬಗ್ಗೆ ಯಾರು ವರ್ಣಿಸಲಿಕ್ಕೆ ಸಾಧ್ಯ ಎಂಬುದಾಗಿ ಕವಿಗಳು ಕೇಳ್ತಾರೆ. ಇದರಿಂದ ಕೇಳಿದರೆ ಏನಾಗುತ್ತೆ ಅಂತ, ಎಷ್ಟು ಫಲ ಸಿಗುತ್ತೆ ಅನ್ನೋದನ್ನು ವರ್ಣನೆ ಮಾಡ್ತಾರೆ. ಯಹ ಪುತ್ರ ಕಾಮಸ್ಸ ಲಭೇತ ಪುತ್ರಂ ಯೋ ವಿತ್ತ ಕಾಮಖಾಸ ಲಭೇತ ವಿತ್ತಂ ಭಕ್ತ್ಯಾಧಿನಾಥೋರು ಗುಣಾನ್ ಸ್ಮರೇತ್ ಸ ಯೋ ಧರ್ಮ ಕಾಮೋ ಲಭತೆ ಚ ಧರ್ಮಂ.
ಯಾರು ಪುತ್ರರನ್ನ ಬಯಸ್ತಾರೋ ಪುತ್ರ ಸಿಗ್ತಾನೆ. ಈ ಮಹಿಮಾ ಕೇಳೋ ಸತ್ಯನಾಥಾಭ್ಯುದಯ ಕಾವ್ಯವನ್ನು ಕೇಳೋದರಿಂದ ಪುತ್ರ ಪ್ರಾಪ್ತಿ ಆಗ್ತದೆ. ಯಾರು ಹಣ ಬಯಸ್ತಾರೋ ಧನ ವಿತ್ತ ಕಾಮಃ, ಧನ ಅಪೇಕ್ಷೆ ಪಡ್ತಾರೋ ಧನ ಸಿಗ್ತದೆ. ಯಾರು ಧರ್ಮವನ್ನು ಅಪೇಕ್ಷೆ ಪಡ್ತಾರೋ ಅವ್ರು ಧರ್ಮವಂತರಾಗ್ತಾರೆ. ಯಾರು ಏನ್ ಕೇಳ್ತಾರೋ ಎಲ್ಲ ಬೇಡಿದ್ದನ್ನು ಕೊಡುವಂತಹ ಅದ್ಭುತವಾದ ಕಾವ್ಯ ಅದು ಶ್ರೀ ಸತ್ಯನಾಥಾಭ್ಯುದಯ ಎಂಬ ಕಾವ್ಯ. ಅಂತಹ ಕಾವ್ಯವನ್ನ ಪಠಣೆ ಆದರೂ ಎಲ್ಲರೂ ಕೂಡ ಮಾಡಬೇಕು. ಸರ್ಗಾನ ಪಠೇ ಸದ್ಗುರು ಸತ್ಯನಾಥ ವೈಕುಂಠ ಯಾತ್ರಾದಿ ಚರಿತ್ರ ಬದ್ಧಾನ್ ಯಶ್ರಾದ್ಧ ಕಾಲೇ ಪಿತರೋಸ್ಯ ಮುಕ್ತಾಘ ವೈಕುಂಠಮೇಯುಃ ನ ಚ ಸಂಶಯೋತ್ರ. ಯಾರು ಇದನ್ನು ವಿಶೇಷವಾಗಿ ಶ್ರಾದ್ದ ಕಾಲದಲ್ಲಿ ಶ್ರೀ ಸತ್ಯನಾಥ ತೀರ್ಥ ಶ್ರೀಪಾದಂಗಳ ವೈಕುಂಠ ಯಾತ್ರೆ ಮೊದಲಾದ ಮಹತ್ವವನ್ನು ಪ್ರತಿಪಾದನೆ ಮಾಡುವಂಥ ಸರ್ಗಗಳನ್ನು ಪಠಣೆ ಮಾಡ್ತಾರೋ ಅವರ ಪಿತೃಗಳು ಯಾರು ಮಾಡ್ತಾರೋ ಅವ್ರ ಮನೆಯಲ್ಲಿ ಪಿತೃಗಳೆಲ್ಲ ಸಂಸಾರದಿಂದ ಮುಕ್ತರಾಗಿ ವೈಕುಂಠ ಯಾತ್ರೆಯನ್ನು ಮಾಡ್ತಾರಂತೆ. ಅದ್ಭುತವಾದ ಮಹಿಮಾ ತುಂಬಿದಂತಹ ಕಾವ್ಯ ಅದು ಸತ್ಯನಾಥಾಭ್ಯುದಯ ಕಾವ್ಯ. ಮತ್ತೆ ಯಾವಾಗ ಯಾವಾಗ ಮಾಡಬೇಕು ಅಂತ ಹೇಳ್ತಾರೆ. ಪ್ರದಬ್ಜ ಮೂರ್ಜಾಸಿತ ಪಂಚಮಿ ಪ್ರತ್ಯಬ್ಧ ಮೂರ್ಜಾಸಿತ ಪಂಚಮಿ ತಥಾ ಪ್ರಾರಭ್ಯ ಭಕ್ತ್ಯಾ ಕಥಯೇತ್ ಪುರಾಣಂ ಸಮಾಪಯೇನ್ ಮಾರ್ಗಗ ಪೌರ್ಣಮಾಸ್ಯಾಂ ಶ್ರೀ ಸತ್ಯನಾಥಾಭ್ಯುದಯಾಖ್ಯ ಕಾವ್ಯಂ. ಪ್ರತಿ ಸಂವತ್ಸರದಲ್ಲಿ ಕಾರ್ತೀಕ ಕೃಷ್ಣ ಪಂಚಮಿಯನ್ನು ಆರಂಭ ಮಾಡಿ, ಕಾರ್ತೀಕ ಕೃಷ್ಣ ಪಂಚಮಿ ದಿವಸ ಆರಂಭಿಸಿ ಮಾರ್ಗಶೀರ ಪೌರ್ಣಿಮಾದವರೆಗೆ, ಮಾರ್ಗಶೀರ್ಷ ಪೂರ್ಣಿಮಾವರೆಗೆ ಈ ಸತ್ಯನಾಥಾಭ್ಯುದಯ ಕಾವ್ಯವನ್ನು ಪುರಾಣ ರೂಪದಲ್ಲಿ ಯಾರು ಹೇಳ್ತಾರೋ, ಹೇಳಲೇಬೇಕು, ಯಾರು ಭಕ್ತಿಯಿಂದ ಕೇಳ್ತಾರೋ ಹೇಳ್ತಾರೋ ಅವರು ಆ ಪುರಾಣಿಕರಿಗೆ ವಸ್ತ್ರ ವಿಭೂಷಣ ಭಕ್ಷ್ಯ ಭೋಜ್ಯ ಸಂತೋಷಪಡಿಸಬೇಕಂತೆ. ಅವರು ಅಂಥವರು ಕೇಳಿದವರು ಹೇಳಿದವರು ಮನೋರಥಗಳಿಂದ ಪೂರ್ಣರಾಗಿ ಉಚ್ಚ ಲೋಕವನ್ನು ಪಡೀತಾರೆ, ದೇವರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಅಂತಹ ಅದ್ಭುತವಾದ ಮಹಿಮಾ ಅದು ಸತ್ಯನಾಥಾಭ್ಯುದಯ ಎಂಬ ಕಾವ್ಯಕ್ಕೆ ಇದೆ ಎಂಬುದಾಗಿ. ತತ್ಪೂರ್ಣಿಮಾಯಾನಿಗಲಬ್ಧ ಕಾಮಾಘ ಸರ್ವೇಪಿ ತೇ ಪ್ರಾಪ್ನುಯುರುಚ್ಚ ಲೋಕಾನ್ ಅಂತ ಫಲವನ್ನು ತಿಳಿಸಿಕೊಡ್ತಾರೆ. ಹೀಗೆ ಏವಂ ಸ ಸತ್ಯಾಭಿನವೋ ಯತೀಂದ್ರ ಶ್ರೀ ಸತ್ಯನಾಥೇಂದ್ರ ಮಹಾಪ್ರಭಾವಂ ಪುನಃ ಪುನಃ ಪ್ರೋಚ್ಯ ಜನಾನ್ ಕೃತಾರ್ಥಾನ್ ಕೋಲೂರು ಸಂಸ್ಥಾನ್ ವಿದಧೇ ದಯಾಲುಹು. ಈ ರೀತಿ ಅಲ್ಲಿದ್ದ ಜನರಿಗೆ ತಮ್ಮ ಗುರುಗಳಾದ ಶ್ರೀ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ಮಹಾಮಹಿಮೆಯನ್ನ ಪುನಃ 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 ಹೇಳಿ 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 ಕೋಲೂರು ಜನರನ್ನ ಕೃತಾರ್ಥರನ್ನಾಗಿ ಮಾಡಿಸಿದ್ದಾರೆ ಶ್ರೀ ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರು.
ಅಂತಹ ಸಂಭೂಯ ಸರ್ವೇಪಿ ಯದೀಯ ಚರ್ಯಾಂ ನಾಲಂ ಪ್ರವಕ್ತುಂ ಭುವನೇತಿ ಚಿತ್ರಾಂ ತಂ ಸತ್ಯನಾಥೇಂದ್ರಮಹಂ ಕಥಂ ಸ್ಯಾಂ ಕಾರ್ಸ್ನೇನ ಸಂವರ್ಣಯಿತುಂ ಸಮರ್ಥಃ. ಎಲ್ಲ ಕವಿಗಳು ಸೇರಿ ವರ್ಣಿಸಲು ಸಾಧ್ಯವಾಗದೇ ಇರುವಂತಹ ಶ್ರೀ ಸತ್ಯನಾಥ ತೀರ್ಥರ ಅದ್ಭುತವಾದ ಮಹಾಮಹಿಮೆಯನ್ನ ನಾನೇನು ವರ್ಣಿಸಬೇಕು ಅಂತ ಕವಿಗಳಂತಾರಂತೆ. ಎಲ್ಲ ಕವಿಗಳು ಸೇರಿದರೆ ವರ್ಣನೆ ಮಾಡೋದು ಕಷ್ಟ, ಇನ್ನು ಒಬ್ಬನೇ ಏನ್ ಮಾಡ್ಲಿಕ್ಕೆ ಸಾಧ್ಯ ಅಂತ ಅಷ್ಟು ಅದ್ಭುತವಾದ ಮಹಾಮಹಿಮಾ ತುಂಬಿದ ಕಾವ್ಯ ಅದು ಸತ್ಯನಾಥಾಭ್ಯುದಯ. ಯಾಕಂದ್ರೆ ಸತ್ಯನಾಥ ತೀರ್ಥ ಶ್ರೀಪಾದಗಳವರಿಗೆ ಅವರ ಮಹಿಮೆಗಳಿಗೆ ಅಷ್ಟು ಮಹತ್ವ ಇದೆ. ಆದರೂ ಕೂಡ ತಥಾಪಿ ಯಾ ಭಕ್ತಿವಶೇನ ಲೀಲಾ, ಆದರೂ ಭಕ್ತಿಯಿಂದ ಆ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ಲೀಲೆಯನ್ನ, ಮಹಿಮೆಯನ್ನ ನನ್ನ ಬುದ್ಧಿಯನುಸಾರ ಅದು ವರ್ಣನೆ ಮಾಡಿದ್ದೇನೆ. ಅದು ಕವಿಗಳಿಗೆ ಕಂಠಮಾಲೆಯಾಗಲಿ, ಅದು ದೇವರಿಗೆ ಕಂಠಾಭರಣ ಆಗಲಿ ಎಂಬುದಾಗಿ ತಿಳಿಸಿ ಕೊಡ್ತಾ ಇದ್ದಾರೆ. ಮುಂದೆ ಸಮರ್ಪಣೆ ಮಾಡ್ತಾರೆ. ಮಯಾರ್ಪಿತಾ ಮಾದರತ ಸುವರ್ಣ ಮಾಲಾಂ ರಮೇಶೋಭಿನವಾಂ ಹೃದಿ ಸ್ವೇ ಸ್ವೀಕೃತ್ಯ ತಾಂ ಮೇ ಭವತು ಪ್ರಸನ್ನಃ ಶ್ರೀ ಸತ್ಯನಾಥೇಂದ್ರ ಹೃದಬ್ಜವಾಸಿ. ಈ ನಾನು ಮಾಡಿದಂತಹ ಈ ಕೃತಿ ಶ್ರೀ ಸತ್ಯನಾಥಾಭ್ಯುದಯ ಎಂಬ ಕಾವ್ಯ ಅದು ಸುವರ್ಣದ ಮಾಲೆ ಇದ್ದಂಗೆ. ಯಾಕೆಂದ್ರೆ ಒಂದೊಂದು ಸುವರ್ಣ ಅಂದ್ರೆ ಅದದು ಸತ್ಯನಾಥ ತೀರ್ಥರ ಒಂದೊಂದು ಮಹಿಮಾ ಸುವರ್ಣ ಇದ್ದಂಗೆ. ಅಂತಹ ಸುವರ್ಣದಿಂದ ಕೂಡಿದ ಈ ಮಾಲೆಯನ್ನ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ಹೃದಯ ಗುಹಾವಾಸಿಯಾದಂತಹ ಆ ರಮಾನಾಥನಿಗೆ ಪಾದಾರವಿಂದಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ಅವನು ಸ್ವೀಕಾರ ಮಾಡಲಿ, ಅವನಿಗೆ ಅವನ ಅನುಗ್ರಹ ಆಗಲಿ ಎಂಬುದಾಗಿ ಕವಿಗಳು ಪ್ರಾರ್ಥನೆ ಮಾಡ್ತಾ ಶ್ರೀ ಸತ್ಯನಾಥ ಶ್ರೀ ಸತ್ಯಾಭಿನವೀನ ತೀರ್ಥಯತಿರಾಟ್ ಶಿಷ್ಯೇಣ ತತ್ಪ್ರೀತಯೇ ಶೇಷಾಚಾರ್ಯ ತನೂಭವೇನ ರಚಿತೆ ಸಂಕರ್ಷಣೇನಾದರಾತ್ ಕಾವ್ಯೇ ಶ್ರಾವ್ಯಪದೇ ಮಹಾಗುಣನಿಧಿ ಶ್ರೀ ಸತ್ಯನಾಥೋದಯಿ ಶ್ಲಾಘ್ಯೇ ತದ್ಗುಣಸಾರಲುಬ್ಧ ಕವಿಭಿಃ ಸರ್ಗೋಯಮೇಕಾದಶಃ ಅಂತ ಶ್ರೀ ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರ ಶಿಷ್ಯರಾದ ಶೇಷಾಚಾರ್ಯರ ಮಕ್ಕಳಾದ ಶ್ರೀ ಸಂಕರ್ಷಣಾಚಾರ್ಯರು ರಚನೆ ಮಾಡಿದಂತಹ ಶ್ರೀ ಸಂಕರ್ಷಣಾಚಾರ್ಯರು ಛಲಾರಿ ಸಂಕರ್ಷಣಾಚಾರ್ಯರು ರಚನೆ ಮಾಡಿದಂತಹ ಶ್ರೀ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ಪ್ರೀತ್ಯರ್ಥಕವಾದ ಈ ಒಂದು ಸತ್ಯನಾಥಾಭ್ಯುದಯ ಕಾವ್ಯದಲ್ಲಿ ಕೃತಿಯಲ್ಲಿ ಏಕಾದಶ ಸರ್ಗ ಸಮಾಪ್ತಿ ಆಗ್ತಾ ಇದೆ ಅಂತ ಹೇಳ್ತಾ 11ನೇ ಸರ್ಗವನ್ನು ಸಮಾಪ್ತಿ ಮಾಡಿದ್ದಾರೆ ಅನ್ನೋಲ್ಲಿಗೆ ಈ ಕಾವ್ಯ ಸಮಾಪ್ತಿ ಆಗ್ತಾ ಇದೆ.
ಅಂತಹ ಅತ್ಯದ್ಭುತವಾದ ಮಹಿಮಾ ತುಂಬಿದಂತಹ ಶ್ರೀ ಸತ್ಯನಾಥಾಭ್ಯುದಯ ಎಂಬ ಕಾವ್ಯದ ಚಿಂತನೆಯನ್ನು ಯಥಾಶಕ್ತಿಯಾಗಿ ನಾವೆಲ್ಲರೂ ಕೂಡ ಈ ಪವಿತ್ರ ಮಾರ್ಗಶೀರ್ಷ ಮಾಸದಲ್ಲಿ ಕೇಳಿದ್ದೇವೆ, ಚಿಂತನೆ ಮಾಡಿದ್ದೇವೆ, ಅವರ ಅನುಗ್ರಹವನ್ನು ಪ್ರಾರ್ಥನೆ ಮಾಡಿದ್ದೇವೆ. ಅದನ್ನು ಸಮಾಪ್ತಿಯೂ ಕೂಡ ಅದು ಗ್ರಂಥವೇ ಹೇಳಿದ ಹಾಗೆ ಮಾರ್ಗಶಿರ ಮಾಸದ ಪೂರ್ಣಿಮಾ ದಿವಸ ಸಮಾಪ್ತಿ, ಅದು ಪ್ರತ್ಯಕ್ಷ ಸಮಾಪ್ತಿ ಅನ್ನೋದು ಆಗಿದೆ. ಶೂರ್ಪಾಲಯ ಕ್ಷೇತ್ರದ ಶ್ರೀ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನದಲ್ಲಿ ಅದರ ಶ್ಲೋಕ ಹೇಳಿ, ಕೊನೆ ಶ್ಲೋಕ ಹೇಳಿ ಸಮಾಪ್ತಿ ಮಾಡಿದ್ದೇವೆ. ಇಲ್ಲಿ ಅದನ್ನು ಈ ಆನ್ಲೈನ್ ಮುಖಾಂತರವಾಗಿ ಸಮಾಪ್ತಿ ಮಾಡ್ತಾ ಇದ್ದೇವೆ. ಅದರಿಂದ ಶ್ರೀ ಸತ್ಯನಾಥಾಭ್ಯುದಯ ಎಂಬ ಕಾವ್ಯದ ಚಿಂತನೆಯಿಂದ ದೇವರು ಪ್ರೀತರಾಗಲಿ. ಏನೇ ಒಂದೆರಡು ಮಾತುಗಳನ್ನು ನಾನು ಇವತ್ತು ಹೇಳ್ತಾ ಇದ್ದೇನೆ ಅಂದರೆ ಅದು ನಮ್ಮ ತಂದೆ ತಾಯಿಯ ಗುರುಗಳ ಅಂತರ್ಗತ ಸಮಸ್ತ ತತ್ವಾಭಿಮಾನಿ ದೇವತಾಂತರ್ಗತ ಪಾರ್ವತೀಪತಿ ರುದ್ರಾಂತರ್ಗತ ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ ಗ್ರಂಥ ಪ್ರತಿಪಾದ್ಯ ವೇದವ್ಯಾಸ ದೇವರು ಅಭಿನ್ನ ಕೃಷ್ಣದೇವರ ಅನುಗ್ರಹದಿಂದ ಬಂದಂತಹ ನಾಲ್ಕು ಮಾತುಗಳು, ಅವರ ಅನುಗ್ರಹವೇ ಕಾರಣ. ಅಂತಹ ಅವರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೇನೆ. ಈ ನಮ್ಮ ಶ್ರೀ ಸತ್ಯನಾಥ ತೀರ್ಥರು ಮಹಾಮಹಿಮರು, ಪಂಚಾಭಿನವಕಾರರು ಅಂತ ಕರೀತಾರೆ. ಅಂಥವರ ಮಹಿಮಾ ನಮ್ಮ ಒಂದೆರಡು ಮಾತುಗಳು ಅವರ ಬಗ್ಗೆ ಬರ್ತಾವೆ ಅಂದರೆ ಅದು ನಮ್ಮ ಜನ್ಮದ ಮಹಾ ಸುಕೃತ, ಮಹಾಭಾಗ್ಯ, ಅದು ದೊಡ್ಡ ಪುಣ್ಯ ಎಂಬುದಾಗಿ ನಾವು ಭಾವಿಸಬೇಕು. ಅವರ ಮಹಿಮಾ ಮೈ ನಡುಗ್ತದೆ ಅವರ ಮಹಿಮಾ ಕೇಳ್ತಾ ಹೋದರೆ. ಸತ್ಯಾಭಿನವ ತೀರ್ಥರೂ ಕೂಡ ಅಂತಹ ಗುರುಭಕ್ತಿ ಮಾಡಿದವರು. ಅವರ ಮಹಿಮಾ ಎಲ್ಲರಿಗೂ ಅವರ ಮಹಿಮಾ ಸಿಕ್ಕು ಅನುಗ್ರಹ ಆಗಲಿ, ಅವರ ವಿಶೇಷ ಅನುಗ್ರಹ, ದೇವರ ಅನುಗ್ರಹ ಆಗಲಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಒಂದೆರಡು ಮಾತುಗಳನ್ನು ಹೇಳ್ತಾ ಇದ್ದೇನೆ. ಅಂದರೆ ನಮ್ಮ ಪರಮ ಪೂಜ್ಯ ಗುರುಗಳಾದಂತಹ 1008 ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಪರಮಾನುಗ್ರಹದ ಬಲ, ಶ್ರೀ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ಪರಮ ದಿವ್ಯ ಪರಂಪರೆಯಲ್ಲಿ ಶ್ರೀಮದ್ ಉತ್ತರಾದಿ ಮಠದಲ್ಲಿ, ಅಂದರೆ ಸತ್ಯನಾಥ ತೀರ್ಥರು ಅಂತ ನಾವೇನು ಕತೆ ಕೇಳಿದ್ವಿ, ಅದು ಹಂಸನಾಮಕ ಪರಮಾತ್ಮನ ಪೀಠವಾದಂತಹ ಮಹಾ ಪೀಠ, ಮೂಲ ಪೀಠ. ಅದರಲ್ಲೇ ಮಹಾಮಹಿಮರು ಬ್ರಹ್ಮದೇವರು, ಹೀಗೆ ಅನೇಕ ಸಾಕ್ಷಾತ್ ರಾಮದೇವರು, ಸಾಕ್ಷಾತ್ ಭೀಮಸೇನ ದೇವರು, ಹನುಮಂತ ದೇವರು ಅರ್ಚನೆ ಮಾಡಿದಂತಹ ಶ್ರೀ ಮೂಲರಾಮ, ಶ್ರೀ ಮೂಲ ಸೀತಾದೇವಿ, ಹಾಗೆ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಅವರು ಅರ್ಚಿಸಿದಂತಹ ಶ್ರೀ ದಿಗ್ವಿಜಯ ರಾಮಚಂದ್ರ ದೇವರು, ಅಂತಹ ಪವಿತ್ರವಾದ ಒಂದು ದಿವ್ಯ ಸನ್ನಿಧಾನದಿಂದ ಕೂಡಿದಂತಹ ಪ್ರತಿಮಾ ಸನ್ನಿಧಾನ, ವಿದ್ಯೆ ಜ್ಞಾನ ಸನ್ನಿಧಾನ, ಒಟ್ಟಾರೆ ಎಲ್ಲ ಎಂದು ಸನ್ನಿಹಿತವಾದಂತಹ ಪರಮ ಪೀಠವಾದ ಶ್ರೀಮದ್ ಉತ್ತರಾದಿ ಮಠದಲ್ಲಿ ಅದೇ ಉತ್ತರಾದಿ ಮಠದಲ್ಲಿ ಬಂದವರು ಮಹಾನುಭಾವರು ಶ್ರೀ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು. ಅಂತಹ ಅದೇ ಪರಂಪರೆಯಲ್ಲಿ ಬಂದಂತಹ ಮಹಾನುಭಾವರು ಈಗ ವಿರಾಜಮಾನರಾದವರು ನಮ್ಮ ಗುರುಗಳು ಅದು ಶ್ರೀ ಶ್ರೀ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರು. ಅಂಥವರ ಅನುಗ್ರಹದ ಬಲದಿಂದ ಬಂದಂತಹ ನಾಲ್ಕು ಮಾತುಗಳು. ಹಾಗೆ ನಮ್ಮ ತಂದೆ ಪೂಜ್ಯ ಕೊರ್ಲಹಳ್ಳಿ ನರಸಿಂಹಾಚಾರ್ಯರು ಅವರು ಕೂಡ ಏನೇ ಇದ್ದರೂ ಕೂಡ ಅವರ ಸನ್ನಿಧಾನದಲ್ಲಿ ಇದ್ದು ಪಾಠ ಪ್ರವಚನ ಮಾಡುವಂತಹ ಭಾಗ್ಯ ಅದು ಗುರುಗಳ ಅನುಗ್ರಹದಿಂದ ಸಿಕ್ಕಿದೆ. ಅದು ಏನೇ ಇದ್ದರೂ ಕೂಡ ಒಂದೆರಡು ಮಾತಾಡ್ತಾ ಇದ್ದೇನೆ ಅಂದರೆ ಅದು ಮಾತಾಡುವಾಗ ತಿದ್ದಿ ತೀಡಿ ಅನುಗ್ರಹ ಮಾಡುವಂತಹ ಗುರುಗಳು. ಹಾಗೆ ಅಂತಹ ಗುರುಗಳ ಪರಮಾನುಗ್ರಹದಿಂದ ಬಂದಂತಹ ನಾಲ್ಕು ಮಾತುಗಳು, ಅವ ಮಾತುಗಳನ್ನು ಎಲ್ಲ ಅಂತರ್ಗತ ದೇವರ ಪಾದಾರವಿಂದಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ಈ ನಡೆಸಿದಂತಹ ಈ ಸತ್ಯನಾಥಾಭ್ಯುದಯ ಎಂಬ ಕಾವ್ಯದ ಚಿಂತನೆಗೆ ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು. ಇವತ್ತು ಧನುರ್ಮಾಸದ ಆರಂಭ ಮಹೋತ್ಸವ. ಧನುರ್ಮಾಸ ಆರಂಭ. ಬೆಳಗ್ಗೆ ಬೇಗ ಎದ್ದು ಮುದ್ಗಾನ ನೈವೇದ್ಯ ಮಾಡೋದು, ಮುದ್ಗಾನ ನೈವೇದ್ಯ ಅಂದರೆ ಹುಗ್ಗಿ ನೈವೇದ್ಯ ಮಾಡೋದು ದೇವರಿಗೆ ಪರಮ ಪ್ರಿಯವಾದದ್ದು. ಅಂತಹ ಧನುರ್ಮಾಸದ ಬಗ್ಗೆ ಅನೇಕ ಪುರಾಣಗಳು, ಅಂತಹ ಆ ಪುರಾಣದ ನಾಳಿನಿಂದ ಪ್ರಾರಂಭ ಮಾಡೋಣ. ಇವತ್ತೇ ಪ್ರಾರಂಭ ಮಾಡಿ ನಾಳೆ ಅದರ ವಿಶೇಷವಾಗಿ ಓಂ ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಗ್ರಂಥ ಮುದೀರಯೇತ್. ಅದು ಏನು ಹೇಳ್ತದೆ, ಆ ಧನುರ್ಮಾಸದ ಮಹತ್ವ ಏನು ಅನ್ನೋದನ್ನು ನಾಳಿನ ದಿವಸ ನಾಳಿನಿಂದ ಚಿಂತನೆ ಮಾಡ್ತಾ ಹೋಗೋಣ ಅಂತ ಹೇಳ್ತಾ ಇವತ್ತಿನ ಪ್ರವಚನ ಯಜ್ಞಕ್ಕೆ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನಾಃ ಸುಖಿನೋ ಭವಂತು. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ವರ್ಪಿತಂ ಪ್ರಕ್ಷಯಂ ಯಾಂತಿ ದುಃಖಾನಿ ಯನ್ನಾಮತಃ ಅಕ್ಷರೋ ಯಜರಸ್ತರ್ವದೇವಾಮೃತಃ ಕುಕ್ಷಿಕಂ ಯಸ್ಯ ವಿಶ್ವಂ ಸದಾ ಜಾತಿಕಂ ಪ್ರಣಯಾಮೋ ವಾಸುದೇವಂ ದೇವತಾಮಂಡಲ ಖಂಡಮಂಡಲಂ. ಶ್ರೀಕೃಷ್ಣಾರ್ಪಣಮಸ್ತು.